ನ್ಯೂಸ್ ಅಲರ್ಟ್ಗೆ ಸ್ವಾಗತ. ನಾನ್ ಗಾಯತ್ರಿ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ನಿವಾಸಿ ಜೈಬುನೀಸ್ ಎಂಬುವರಿಗೆ 75 ವರ್ಷಕ್ಕಿಂತ ಹೆಚ್ಚು ವಯಸ್ಸಾಗಿದ್ದು ಇವರಿಗೆ ಸರ್ಕಾರಿ ಸೌಲಭ್ಯಗಳು, ಪಿಂಚಣಿ ಹಣ ಬರ್ತಿಲ್ಲ ಹಾಗೂ ಅಜ್ಜಿಯ ಪಡಿತರ ಕಾರ್ಡ್ನಲ್ಲಿ ಬೇರೆ 4 ಜನ ವ್ಯಕ್ತಿಗಳನ್ನ ಸೇರಿಸಿ ಎಡವಟ್ಟು ಮಾಡಲಾಗಿದೆ ಅಂತ ನಮ್ಮ ನ್ಯೂಸ್ ಅಲರ್ಟ್ ವಾಹಿನಿಯಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಸುದ್ದಿ ಪ್ರಸಾರ ಮಾಡುತ್ತಲೇ ಎಚ್ಚೆತ್ತುಕೊಂಡ ತಾಲೂಕು ಆಡಳಿತ ಇಂದು ಬೆಳಗ್ಗೆ ತಾಲೂಕಿನ ಮುರುಗಮಲ್ಲ ಗ್ರಾಮದ ಜೈಬುನ್ನೀಸ್ ಅಜ್ಜಿಯ ಮನೆಗೆ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್, ಆಹಾರ ಇಲಾಖೆಯ ಅಧಿಕಾರಿ ಸುಧಾಮಣಿ, ಮುರುಗಮಲ್ಲ ಹೋಬಳಿ ರೆವಿನ್ಯೂ ಇನ್ಸ್ಪೆಕ್ಟರ್ ಅಬ್ದುಲ್ ಖಾದರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಈ ವೇಳೆ ಅಜ್ಜಿಯ ಸಮಸ್ಯೆಯನ್ನ ಆಲಿಸಿದ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಅಜ್ಜಿಯ ಸಮಸ್ಯೆ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಖಡಕ್ ಸೂಚನೆ ನೀಡಿದ್ರು. ಅಲ್ಲದೆ ಕೇವಲ 2 ಗಂಟೆ ಸಮಯದಲ್ಲಿ ಕಳೆದ ಒಂದು ವರ್ಷದಿಂದ ಬಾರದೆ ಇದ್ದ ಪಿಂಚಣಿಯನ್ನ 11,000 ಕೊಡಿಸುವಲ್ಲಿ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಇದೇ ವೇಳೆ ತಾಲೂಕು ದಂಡಾಧಿಕಾರಿಗಳಾದ ಸುದರ್ಶನ್ ಯಾದವ್ ಮಾತನಾಡಿ, ಅಜ್ಜಿಯ ಪಡಿತರ ಕಾರ್ಡ್ನಲ್ಲಿ ಎಡವಟ್ಟಾಗಿರೋ ಬಗ್ಗೆ ಗೊತ್ತಾಗಿದೆ. ಅಜ್ಜಿ ಕಾರ್ಡ್ನಲ್ಲಿ 4 ಜನ ಸೇರ್ಪಡೆಯಾಗಿ ಸರ್ಕಾರಿ ಸೌಲಭ್ಯಗಳು ಪಡಿತಿದ್ದಾರೆ. ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದು ಅಂತ ಹೇಳಿದ್ದಾರೆ. ಈ ವೇಳೆ ಅಜ್ಜಿಯ ಮೊಮ್ಮಗ ತಯೂಬ್ ಪಾಷಾ ನ್ಯಾಯ ಕೊಡಿಸಿದ ನ್ಯೂಸ್ ಅಲರ್ಟ್ಗೆ ಧನ್ಯವಾದಗಳನ್ನ ತಿಳಿಸಿದ್ದಾರೆ.
ತಿಳಿದು ಬಂದಿದ್ದು ಒಂದು ಇವರಿಗೆ ಇಲ್ಲ ಅನ್ನೋದು ನಮ್ಮ ಗಮನಕ್ಕೆ ಬಂತು. ಪೆನ್ಷನ್ ಬಗ್ಗೆ ವಿಚಾರ ಮಾಡಿದ್ವಿ. ಈಗ ಇವತ್ತು ನಿನ್ನೆ ಬಂದ ತಕ್ಷಣ ನಮ್ಮ ಏನು ರೆವೆನ್ಯೂ ಇನ್ಸ್ಪೆಕ್ಟರ್ ಇದ್ದಾರೆ ಅಬ್ದುಲ್ ಖಾದರ್, ಇವ್ರನ್ನ ಕಳಿಸ್ಕೊಟ್ಟು ಏನು ಡಾಕ್ಯುಮೆಂಟ್ಸ್ ಇದೆ ಎಲ್ಲ ತಗೊಂಡು ಅದನ್ನು ವೆರಿಫೈ ಮಾಡಿದ್ದೀವಿ. ಈ ವೆರಿಫಿಕೇಷನ್ ನಮ್ಗೆ ತಿಳಿದು ಬಂದಂಥ ಅಂಶ ಏನಂತಂದರೆ, ಅವರಿಗೆ ಪ್ರಗತಿ ಬ್ಯಾಂಕ್ ಅಂತ ಹೇಳ್ಬಿಟ್ಟು ಒಂದು ಗ್ರಾಮೀಣ ಬ್ಯಾಂಕ್ಗೆ ಲಿಂಕ್ ಆಗಿದೆ, ಅದಕ್ಕೆ ಆಧಾರ್ ಲಿಂಕ್ ಆಗಿಲ್ಲ. ಸೊ ಅವರು ಅದಕ್ಕೆ ಆಧಾರ್ ಲಿಂಕ್ ಆಗಿರೋದ್ರಿಂದ ಈ ನಮ್ಮ ಪೆನ್ಷನ್ ಅಮೌಂಟು ಆಧಾರ್ ಸೀಡ್ ಆಗಿರೋಂಥ ಅಕೌಂಟ್ಗೆ ಹೋಗ್ತಾ ಇರೋದ್ರಿಂದ ಇವರು ಕೆನರಾ ಬ್ಯಾಂಕಿಗೆ ಬಂದಿಲ್ಲ ಅಂತ ಒಂದು ಮಿಸ್ಕನ್ಸೆಪ್ಷನ್ ಕ್ರಿಯೇಟ್ ಆಗಿದೆ. ಇದನ್ನು ಈಗ ರೆಕಾರ್ಡ್ಸ್ ಎಲ್ಲ ತೊಗೊಂಡಿದ್ದೀವಿ. 6 ತಿಂಗಳಿಂದನೂ ಅವರಿಗೆ ಅಮೌಂಟು ಬೀಳ್ತಾ ಇದೆ, ಅಕೌಂಟ್ಗೆ ಹೋಗಿದೆ ಅದು. ಈಗ 6 ತಿಂಗಳದು ಅದನ್ನು ವಿತ್ಡ್ರಾಲ್ ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ಪ್ರೊಸೀಜರ್ ಇವರಿಗೆ ತಿಳಿಸ್ಕೊಟ್ಟು ಅದನ್ನು ಪೆನ್ಷನ್ನ ಕ್ಲಿಯರ್ ಮಾಡೋಂಥ ವ್ಯವಸ್ಥೆ ಆಗ್ತಾಯಿದೆ. ಪೆನ್ಷನ್ ಇಲ್ಲಿವರೆಗೂ ಯಾವತ್ತೂ ನಿಂತಿಲ್ಲ. ಇವರು ವಿತ್ಡ್ರಾಲ್ ಅನ್ನೋ ಒಂದು ಅಂಶದ ಮೇಲೆ ಇವರಿಗೆ ತೊಂದರೆ ಆಗಿರುವಂಥದ್ದು, ಅದನ್ನು ಕ್ಲಿಯರ್ ಮಾಡಿಕೊಡ್ತೀವಿ. ಇದನ್ನು ಬಿಟ್ಟು ನೆಕ್ಸ್ಟ್ ಈಗ ಏನು ಪಡಿತರ ಚೀಟಿಯಲ್ಲಿ ಇವರ ಹೆಸರನ್ನ ಬಿಟ್ಟು ಬೇರೆಯವರು ಯಾರೋ ಒಂದು ಕುಟುಂಬ, ಎಂಟೈರ್ ಕುಟುಂಬ ಇವ್ರ ಕಾರ್ಡಲ್ಲಿ ಸೇರಿಕೊಂಡು 2 ವರ್ಷದಿಂದ ಇವ್ರಿಗೆ ಬರಬೇಕಾಗಿರುವಂಥ ಒಂದು ಏನು ದವಸ ಧಾನ್ಯಗಳಿವೆ ಅದನ್ನು ಅವ್ರು ಪಡ್ಕೊತಾ ಇದ್ದಾರೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಕನ್ಸರ್ನ್ಡ್ ಫುಡ್ ಶಿರಸ್ದಾರ್ ಇದ್ದಾರೆ ನಮ್ಮ ಸುಧಾಮಣಿ ಮೇಡಮ್, ಇವ್ರಿಗೆ ಹೇಳಿದ್ದೀವಿ. ಇವರು ಇದಕ್ಕೆ ಸಂಬಂಧಪಟ್ಟಂಗೆ ಒಂದು ಫೋರ್ಜರಿ ಕೇಸ್ ಲಾಡ್ಜ್ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂಗೆ 2 ವರ್ಷದಿಂದ ಯಾರೋ ಇವ್ರ ಬದಲು ಯಾರು ತಗೊತಾ ಇದ್ರು ರೇಷನ್ ಅನ್ನೋದನ್ನು ಗಮನದಲ್ಲಿ ತಗೊಂಡು ಮುಂದೆ ಈ ಥರ ಆಗ್ದಂಗೆ ಈಗ ತಂದು ಇವ್ರಿಗೆ ರೇಷನ್ ಕೂಡ ನಾವು ಪ್ರೊವೈಡ್ ಮಾಡಿದ್ದೀವಿ ಇಲ್ಲೇ. ಈಗ ಯಾರು ಈ ಥರ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೋ ಅವ್ರಿಗೆ ಕಾನೂನು ಪ್ರಕಾರ ರೀತಿಯಲ್ಲಿ ಅವ್ರಿಗೆ ಏನು ಕ್ರಮ ಆಗಬೇಕು ಆ ಕ್ರಮ ಆಗುತ್ತೆ.
ಸರ್ ನಮಸ್ತೆ, ನಮ್ಮ ಹೆಸರು ತಯ್ಯೂಬ್ ಪಾಷಾ ಅಂತ. ಈ ನ್ಯೂಸ್ ಅಲರ್ಟ್ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು. ಯಾಕೆ ಅಂದರೆ ನಮ್ಮ ಅಜ್ಜಿಗೆ ಈ ಥರ ಪ್ರಾಬ್ಲಮ್, ರೇಷನ್ ಕಾರ್ಡ್ದು ಪಿಂಚಣಿ ಪ್ರಾಬ್ಲಮ್ ಆಗಿತ್ತು ಅಂತ ಇವ್ರ ಗಮನಕ್ಕೆ ನಾನು ತೊಗೊಬಂದಿದ್ದೆ. ಇವ್ರು ಬಂದುಬಿಟ್ಟು ನಮ್ಮ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡೋರೆ. ಯಾರೋ ಬೆಳಗ್ಗೆ ಇವತ್ತು ದೊಡ್ಡ ದೊಡ್ಡ ಆಫೀಸರು ಬಂದು, ತಹಸೀಲ್ದಾರು ಎಲ್ಲರೂ ಬಂದುಬಿಟ್ಟು ಪಾಪ ನಮ್ಮ ಮನೆ ಹತ್ರ 100 ಕೆಜಿ ಅಕ್ಕಿ ಕೊಟ್ಟರು. ನಾವಿದೀವಪ್ಪ, ಇದು ಯಾವ ಥರ ಏನು ಅನ್ಯಾಯ ಆಗದೆ ನಾವು ಎಲ್ಲ ಸರಿ ಪಡ್ತೀವಿ ಅಂತ ಪಾಪ ಅವ್ರು ಹೇಳ್ಬಿಟ್ಟು ಅವ್ರು ಮತ್ತೆ ಅವರು ನಮ್ಮ ಜೊತೆನಲ್ಲಿ ನಮ್ಗೆ ಕರ್ಕೊಬಂದ್ಬಿಟ್ಟು 11,000 ರೂಪಾಯಿ ಪಿಂಚಿನ ದುಡ್ಡು ಬ್ಯಾಂಕ್ ಹತ್ರ ಹೋಗ್ಬಿಟ್ಟು ನಮಗೆ ಡ್ರಾ ಮಾಡಿಕೊಟ್ಟವ್ರೆ ಪಾಪ. ಈ ನ್ಯೂಸ್ ಚಾನಲ್ ಅವ್ರಿಗೆ ಇವ್ರ ಕಡೆಯಿಂದ ನಮಗೆ ತುಂಬ ಉಪಕಾರ ಆಯಿತು. ಇದೇ ಥರ ಬೇರೆಯವ್ರಿಗೂ ಉಪಕಾರ ಆಗಲಿ ಈ ಚಾನಲ್ ಕಡೆಯಿಂದ. ತುಂಬ ತುಂಬ ಧನ್ಯವಾದ ಈ ಚಾನಲ್ ಅವ್ರಿಗೆ.
ఆ తోట చెప్పింది నేను వస్తాను ఉండు, ఆడ ఉన్నారు, 2 నిమిషాలు ఉండు.
हाजिर।
ಇಂಥದ್ರಲ್ಲಿ ಇವಾಗ ಯಾರೋ ಬೇರೆಯವ್ನು ಬಂದು ಇವಾಗ ಫುಡ್ ಇಟ್ಬಿಟ್ಟು ಫೋಟೋ ತಕೊಂಡು ನಿಮ್ಗೆ ಏನ್ ಬೇಕು ಹೆಲ್ಪ್ ಮಾಡ್ತೀನಿ ಅಂತ ಹೋಗಿದ್ದಾರೆ. ಯಾಕಂದ್ರೆ ಚೀಟಿಂಗ್ ಕೇಸ್ ಅಲ್ಲ, ಅದರಲ್ಲಿ ಡೀಲ್ ಮಾಡ್ಕೊಳ್ಳೋಣ ಅಂತ ಯಾರೋ ಒಬ್ರು ತಗೊಂಡು ಇವಾಗ ಬಂದು ಅವ್ರ ಹತ್ರ ಡೀಲ್ ಮಾಡ್ಕೊಳಕ್ಕೆ ಎಲ್ಲ ಬೇರೆಯವ್ರು, ನಮ್ಮೂರವರು ಸ್ಥಳೀಯರು, ನಮ್ಮ ಊರು ಸ್ಥಳೀಯರು.
हाजिर साहब, एक लहजा, एक लहजा।
ಇದು ಕೇಸ್ ಇದಾಗುತ್ತಲ್ಲ, ಕ್ರಿಮಿನಲ್ ಕೇಸು, ಅಲ್ಲೋಗಿ ಡೀಲ್ ಮಾಡ್ಕೊಳಕ್ಕೆ.
हाँ, इधर दो। हूँ, फिर क्लास इधर इधर हूँ। हाँ।
ಒಂದು.